ಹಾಯ್ ಹಲೋ ನಮಸ್ಕಾರ, katha loka YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಬನ್ನಿ ಇವತ್ತಿನ ಎಪಿಸೋಡ್ ಆಗಿರುವಂತಹ Brundavana ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನಾವು ನೋಡೋಣ. ಸೊ ಇಲ್ಲಿ ಆಕಾಶ್ ಮತ್ತು ಪುಷ್ಪ ತಿಂಡಿ ಬಡಿಸೋದಕ್ಕೆ ಅಂತ ಡೈನಿಂಗ್ ಹಾಲಲ್ಲಿ ಇರ್ತಾರೆ. ಸೊ ಆ ಸಮಯಕ್ಕೆ ಆಕಾಶ್ಗೆ ತಿಂಡಿ ಬಡಿಸ್ತಿರುವಾಗ ಆಕಾಶ್ಗೆ ಒಂಥರ ಇರಿಟೇಟ್ ಆಗುತ್ತೆ, ಇವಳು ಇಷ್ಟ ಇರಲ್ವಲ್ಲ ಅದಕ್ಕೋಸ್ಕರ. ಸೊ ಅವನೇನು ಮಾಡ್ತಾನೆ, ಸಡನ್ನಾಗಿ ಎದ್ದು ಹೋಗ್ತಾನೆ. ಇದನ್ನೆಲ್ಲ ನೋಡಿರುವಂಥ ಮನೆ ಮಂದಿಗೆಲ್ಲ ಒಂಥರ ಶಾಕ್ ಆಗುತ್ತೆ. ಇವ್ರ ಮಧ್ಯದಲ್ಲಿ ಏನೋ ಸರಿ ಇಲ್ಲ ಅಂದ್ಬಿಟ್ಟು ಎಲ್ಲರೂ ಸೇರಿಕೊಂಡು ಕೇಳ್ತಾ ಇರ್ತಾರೆ. ಆವಾಗ ಪುಷ್ಪಂಗೆ ಮುಜುಗರ, ಏನಿದೆ ಆಕಾಶ್ ಮನಸ್ಸಲ್ಲಿ ಅಂತ ನನಗೆ ಗೊತ್ತಿಲ್ಲ, ಇವ್ರು ಕೇಳ್ತಿರೋ ಪ್ರಶ್ನೆಗೆ ನಾನು ಏನಪ್ಪ ಉತ್ತರ ಕೊಡಲಿ, ಏನು ಹೇಳಿ ಏನು ಹೇಳಿ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆದರೆ ಪ್ರತಿಯೊಬ್ಬರು ಪ್ರತಿಯೊಂದು ಪ್ರಶ್ನೆನ ಕೇಳ್ತಾನೆ ಇರ್ತಾರೆ. ಈ ಕಡೆ ಇವನು ಬಂದುಬಿಟ್ಟು ನೀನು ನಾಚ್ತಾ ನುಲಿತಾ ಹೀಗೆ ಹೇಳ್ಕೊಂಡು ಹಾಗೆ ಹೇಳ್ಕೊಂಡು ಇರೋ ಸತ್ಯನ ಮರೆಮಾಚಬೇಡಮ್ಮ, ಇರೋ ಸತ್ಯನ ನಿಜ ಹೇಳು ಅಂತ ಹೇಳಿದಾಗ, ಏನು ಹೇಳಿ ಮಾಮ, ಏನು ಹೇಳಿ ಮಾವ, ನನಗೆ ಏನು ಅಂತಲೇ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಆವಾಗ ಅವನು ಸಿಟ್ಟು ಮಾಡ್ಕೊಂಡು ಹೋಗಿ ಹೋದ ತಾನೇ ಅಂತ ಕೇಳಿದಾಗ ಪುಷ್ಪ ಹೇಳ್ತಾಳೆ, ಸಿಟ್ಟ ಅವ್ರ ಮುಖದಲ್ಲಿ ಸಿಟ್ಟು ಅನ್ನೋದು ಹೇಗಿರುತ್ತೆ ಅಂತಲೇ ನನಗೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳ್ತಾಳೆ. ಆದರೆ ಇಲ್ಲಿ ಹೊರಗಡೆ ಹೋಗಿರುವಂತಹ ಆಕಾಶ್ ಏನು ಮಾಡ್ತಾನೆ ಅಂದರೆ, ಅವಳನ್ನ ಇಷ್ಟಪಟ್ಟಿರುವಂಥ ಹುಡುಗಿನ ನೋಡ್ತಾನೆ. ನೋಡಿದಾಗ ಅವನ ಫ್ರೆಂಡ್ಗೆ ಹೇಳ್ತಾನೆ, ನೋಡು ನಾನು ಇಷ್ಟಪಟ್ಟಿರೋ ಹುಡುಗಿ ಹೋಗ್ತಾ ಇದ್ದಾಳೆ ಅಂದ್ಬಿಟ್ಟು ಜೋರಾಗಿ ಬೈಕ್ ತೊಗೊಂಡು ಸ್ಪೀಡಾಗಿ ಹೋಗ್ತಾನೆ. ಆ ಸಮಯದಲ್ಲಿ ಪುಷ್ಪ ನೋಡ್ತಾಳೆ, ಏನಕ್ಕೆ ಇಷ್ಟೊಂದು ಸ್ಪೀಡಾಗಿ ಹೋಗ್ತಾರೆ ಅಂತ. ಅವನು ಆ ಹುಡುಗಿ ಹತ್ರ ಹೋಗೋದನ್ನು ಪುಷ್ಪ ನೋಡ್ತಾಳೆ. ಇವಳಿಗೆ ಸತ್ಯ ಏನು ಅಂತ ಗೊತ್ತಾಗುತ್ತಾ ಅನ್ನೋದನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಯಾರು ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.